ವಾರಿಜಾಸನ ವೈಭವರಾಣಿ ವಾಣಿ ವೀಣಾ ಪಾಣಿ ಪರಿಪಾಲಯ ವರವೀಯೇ ಮಯೂರ ದೇವಿ ಭಾರಭವ ಭಯ ನಿವಾರಿಣಿ ಮಯೂರವಾಹಿನಿ ಬ್ರಹ್ಮನ ನಾಡಿ ಮಯೂರವಾಹಿನಿ ಬ್ರಹ್ಮನ ನಾಡಿ ವಾರಿಜಾಸನ ವೈಭವರಾಣಿ ವಾಣಿ ವೀಣಾ ಪಾಣಿ ಪ್ರಶಾಂತರೂಪಿಣಿ ಪ್ರಪಂಚ ಜನನಿ ಪ್ರಶಾಂತರೂಪಿಣಿ ಪ್ರಪಂಚ ಜನನಿ ಪನ್ನಗವೇಣಿ ಪೊರೆಯೆ ಕಲ್ಯಾಣಿ ಪನ್ನಗವೇಣಿ ಪೊರೆಯೆ ಕಲ್ಯಾಣಿ ಪಾರಿಜಾಸನ ವೈಭವರಾಣಿ ವಾಣಿ ವೀಣಾ ಪಾಣಿ ಪಾಣಿ ಪಾಣಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಒಂದು ಸ್ವರಚಿತ ಭಕ್ತಿಗೀತೆ ಶಿವನನ್ನು ಕುರಿತು ಒಂದು ಚಲನಚಿತ್ರ ಗೀತೆಯ ಅನುಕರಣೆಯಲ್ಲಿ ಶಿವಾನುಭವ. ಕಾಣುವಂತೆ ಬಳಿಗೆ ಬಂದನು ನಮ್ಮ ಶಿವ, ಕೈಲಾಸದಿಂದ ಬಂದನು. ಕಾಣುವಂತೆ ಬಳಿಗೆ ಬಂದನು ನಮ್ಮ ಶಿವ, ಕೈಲಾಸದಿಂದ ಬಂದನು. ಏನು ಬೇಕು ಎಂದ, ನೀನು ಬೇಕು ಅಂದೆ. ಏನು ಬೇಕು ಎಂದ, ನೀನು ಬೇಕು ಅಂದೆ. ಕಲ್ಲಾಗಿ ಕುಳಿತು ಬಿಟ್ಟನು ನಮ್ಮ ಶಿವ, ಕಲ್ಲಾಗಿ ಕುಳಿತು ಬಿಟ್ಟನು. ಶಿವ ಕಾಣುವಂತೆ ಕಾಣುವಂತೆ ಬಳಿಗೆ ಬಂದನು.
ಬಿಲ್ಪತ್ರೆ ಮರದಲ್ಲಿಟ್ಟನೋ ನಮ್ಮ ಶಿವ ತುಂಬೆ ಹೂವು ಗಿಡದಲ್ಲಿಟ್ಟನೋ. ಬಿಲ್ಪತ್ರೆ ಮರದಲ್ಲಿಟ್ಟನೋ ನಮ್ಮ ಶಿವ ತುಂಬೆ ಹೂವು ಗಿಡದಲ್ಲಿಟ್ಟನೋ. ಬಿಲ್ಪತ್ರೆ ಕಿತ್ತು ತಂದು ತುಂಬೆ ಹೂವ ಬಿಡಿಸಿ ತಂದು, ಬಿಲ್ಪತ್ರೆ ಕಿತ್ತು ತಂದು ತುಂಬೆ ಹೂವ ಬಿಡಿಸಿ ತಂದು ತಲೆಯ ಮೇಲೆ ಇಟ್ಟು ಬಿಟ್ಟೆನೋ, ಶಿವನ ತಲೆಯ ಮೇಲೆ ಇಟ್ಟು ಬಿಟ್ಟೆನೋ. ಶಿವ ಕಾಣುವಂತೆ ಕಾಣುವಂತೆ ಬಳಿಗೆ ಬಂದನೋ, ನಮ್ಮ ಶಿವ ಕೈಲಾಸದಿಂದ ಬಂದನೋ. ಏನು ಬೇಕು ಎಂದ, ನೀನು ಬೇಕು ಅಂದೆ, ಕಲ್ಲಾಗಿ ಕುಳಿತು ಬಿಟ್ಟನೋ, ನಮ್ಮ ಶಿವ ಕಲ್ಲಾಗಿ ಕುಳಿತು ಬಿಟ್ಟನೋ. ತಂಬಿಟ್ಟು ಮಾಡಿಕೊಟ್ಟೆನೋ ನಮ್ಮ ಶಿವ ವಿಭೂತಿ ಗಟ್ಟಿ ಕೊಟ್ಟನೋ. ತಂಬಿಟ್ಟು ಮಾಡಿಕೊಟ್ಟೆನೋ ನಮ್ಮ ಶಿವ ವಿಭೂತಿ ಗಟ್ಟಿ ಕೊಟ್ಟನೋ. ವಿಭೂತಿ ಹಚ್ಚಿಕೊಂಡು ರುದ್ರಾಕ್ಷಿ ಹಾಕಿಕೊಂಡು, ವಿಭೂತಿ ಹಚ್ಚಿಕೊಂಡು ರುದ್ರಾಕ್ಷಿ ಹಾಕಿಕೊಂಡು ಧ್ಯಾನಕ್ಕೆ ಕುಳಿತು ಬಿಟ್ಟೆನೋ, ಶಿವನ ಜೊತೆ ಧ್ಯಾನಕ್ಕೆ, ಶಿವನ ಜೊತೆ ಧ್ಯಾನಕ್ಕೆ ಕುಳಿತು ಬಿಟ್ಟೆನೋ. ಒಂದು ಮತ್ತೊಂದು ಸಿಹಿ ನೋವು ಅಂತ ಹಲ್ಲು ನೋವಿನ ಬಗ್ಗೆ ಆಗಿರುವ ಅನುಭವ. ಇದು ಒಂದು ಜಾನಪದ ಶೈಲಿಯ ಅನುಕರಣೆಯಲ್ಲಿ ಸ್ವರಚಿತ ಗೀತೆ. ಮುಂಜಾನಿಂದ ಸಂಜೆವರೆಗೂ ಹಲ್ಲು ನೋವುಂಡೆನ, ಹಾರ್ಯಾಡಿ ಬಾಯ ಮುಚ್ಚಿದೇನ, ಅಯ್ಯೋ ಅಮ್ಮಮ್ಮ ಎಂದು ಚೀರುತ್ತ ಮಾಡ್ದೇನ, ನೂರಾರು ದೇವರ ಧ್ಯಾನಾನ, ನೂರಾರು ದೇವಿರ ಸ್ತೋತ್ರನ. ಹೊತ್ತರೆದ್ದು ಬ್ರಷ್ ಮಾಡಿ ತುಪ್ಪ ದೋಸೆ ಉಂಡೆನ, ಗುಂಡಾದ ಜಾಮೂನು ಜೊತೆಯಾಗ, ಗುಂಡಾದ ಜಾಮೂನು ಜೊತೆಯಾಗೆ ತಿಂದೇನ, ಮಿತ್ರಾರು ಕೊಡ್ಸಿದಂತ ಐಸ್ ಕ್ರೀಮು, ಮಿತ್ರಾರು ಕೊಡ್ಸಿದಂತ ಐಸ್ ಕ್ರೀಮು. ಮುಂಜಾನಿಂದ ಸಂಜೆವರೆಗೂ ಹಲ್ಲು ನೋವುಂಡೆನ, ಹಾರ್ಯಾಡಿ ಬಾಯ ಮುಚ್ಚಿದೇನ, ಅಯ್ಯೋ ಅಮ್ಮಮ್ಮ ಎಂದು ಚೀರುತ್ತ ಮಾಡ್ದೇನ, ನೂರಾರು ದೇವರ ಧ್ಯಾನಾನ, ನೂರಾರು ದೇವಿರ ಸ್ತೋತ್ರನ. ಆವತ್ತಿಂದ ನಾ ತಕ್ಕೊಂಡು ತಿಂದಿವ್ನಿ ಬೀದಿಲಿ ಮಾರುವ ಸಿಹಿ ತಿಂಡಿ. ಆವತ್ತಿಂದ ನಾ ತಕ್ಕೊಂಡು ತಿಂದಿವ್ನಿ ಬೀದಿಲಿ ಮಾರುವ ಸಿಹಿ ತಿಂಡಿ.
ಬೀದಿಲಿ ಮಾರುವ ಸಿಹಿ ತಿಂಡಿ ಹೆಚ್ಚಾಗಿ ತಂದೀತು ನಂಗೆ ಹಲ್ನೋವ, ತಂದೀತು ನಂಗೆ ಹಲ್ನೋವ. ಮುಂಜಾನಿಂದ ಸಂಜೆವರೆಗೂ ಹಲ್ಲು ನೋವುಂಡೆನ, ಹಾರ್ಯಾಡಿ ಬಾಯ ಮುಚ್ಚಿದೇನ. ಹಲ್ಲು ನೋವೆಂದು ನಾ ಡೆಂಟಿಸ್ಟ್ ಹತ್ರ ಹೋಗಿದ್ದಕ್ಕೆ ಹುಳುಕಾದ ಹಲ್ಲ ಕಿತ್ಯಾನ, ಹುಳುಕಾದ ಹಲ್ಲ ಕಿತ್ಯಾನ, ಹುಳುಕಾದ ಹಲ್ಲ ಕಿತ್ಯಾನ, ಮತ್ತಲ್ಲಿ ಚಿನ್ನದ ಹಲ್ಲ ನಿಲ್ಲಿಸ್ಯಾನ, ಚಿನ್ನದ ಹಲ್ಲ ನಿಲ್ಲಿಸ್ಯಾನ, ಚಿನ್ನದ ಹಲ್ಲ ನಿಲ್ಲಿಸ್ಯಾನ. ವಂದನೆಗಳು. ಮತ್ತೊಂದು ಮಿಶ್ರ ತರಕಾರಿಗಳ ಕೂಟು ಕೂಟಿನ ಸವಿ ಅಂತ. ಇದು ಸಹ ಒಂದು ಚಲನಚಿತ್ರ ಹಾಡಿನ ಅನುಕರಣೆಯಲ್ಲಿ ಬರೆದಿರುವುದು. ಬಿಂಕದ ಹೀರೆಕಾಯ್, ಮೈಡೊಂಕಿನ ಬದನೆಕಾಯ್, ಸವಿ ಕುಂಬಳಕಾಯ್, ರಸಬಾಳೆಕಾಯ್, ನಿಮ್ಮಿಂದ ಕೂಟು ಬಲು ಚಂದ, ಆಹ ಇಕ್ಕುವ ಹೀರೆಕಾಯ್. ಹಪ್ಪಳ ಇರಲು ಸಂಡಿಗೆ ನಂಚಲು ನಳಭೀಮ ಎಲ್ಲ ಕಣ್ಮುಂದೆ, ಹಪ್ಪಳ ಇರಲು ಸಂಡಿಗೆ ನಂಚಲು ನಳಭೀಮ ಎಲ್ಲ ಕಣ್ಮುಂದೆ. ಗೊಡ್ಡು ಸಾರಿಗಿಂತ ತಿಳಿಸಾರಿಗಿಂತ, ಗೊಡ್ಡು ಸಾರಿಗಿಂತ ತಿಳಿಸಾರಿಗಿಂತ ತರಕಾರಿ ಕೂಟು ಬಲು ಚಂದ. ಬಿಂಕದ ಹೀರೆಕಾಯ್, ಮೈಡೊಂಕಿನ ಬದನೆಕಾಯ್, ಸವಿ ಕುಂಬಳಕಾಯ್, ರಸಬಾಳೆಕಾಯ್, ನಿಮ್ಮಿಂದ ಕೂಟು ಬಲು ಚಂದ, ಆಹಿಕ್ಕುವ ಹೀರೆಕಾಯ್. ಹಬ್ಬವೇ ಇರಲಿ ಶ್ರಾದ್ದವೇ ಬರಲಿ ಒಂದು ಪಾತ್ರೆ ತುಂಬ ನೀ ಬೇಕು, ಹಬ್ಬವೇ ಇರಲಿ ಶ್ರಾದ್ದವೇ ಬರಲಿ ಒಂದು ಪಾತ್ರೆ ತುಂಬ ನೀ ಬೇಕು. ಎಲ್ಲ ಅಡುಗೆಗಿಂತ ನಿನ್ನ ರುಚಿಯ ಮೆಚ್ಚಿ, ಎಲ್ಲ ಅಡುಗೆಗಿಂತ ನಿನ್ನ ರುಚಿಯ ಮೆಚ್ಚಿ ಜನ ಹಾಡಿ ಹೊಗಳಿ ತೆರಳಬೇಕು. ಬಿಂಕದ ಹೀರೆಕಾಯ್, ಮೈಡೊಂಕಿನ ಬದನೆಕಾಯ್, ಸವಿ ಕುಂಬಳಕಾಯ್, ರಸಬಾಳೆಕಾಯ್, ನಿಮ್ಮಿಂದ ಕೂಟು ಬಲು ಚಂದ, ಆಹ ಇಕ್ಕುವ ಹೀರೆಕಾಯ್. ವಂದನೆಗಳು.
ಮತ್ತೊಂದು ಅಣಕು ಹಾಡು, ಮಲ್ಲಿಗೆ ಊರು ಅಂತ ಒಂದು ಚಲನಚಿತ್ರ ಗೀತೆಯ ಅನುಕರಣೆ. ಮೈಸೂರು ಜನರ ಮಾತದು ಸುಂದರ, ಮಲ್ಲಿಗೆ ಮನವ ಕಂಡೀರ, ಮಲ್ಲಿಗೆ ಮನವ ಕಂಡೀರ. ಮೈಸೂರು ಜನರ ಮಾತದು ಸುಂದರ, ಮಲ್ಲಿಗೆ ಮನವ ಕಂಡೀರ, ಮಲ್ಲಿಗೆ ಮನವ ಕಂಡೀರ. ಲಲಿತ ಮಹಲ್ಲಿಗ ಪ್ಯಾಲೇಸು ಅಲ್ರಿ, ಅಂಬಾರಿಯೊಳಗ ರಾಜರು ಇಲ್ರಿ. ಲಲಿತ ಮಹಲ್ಲಿಗ ಪ್ಯಾಲೇಸು ಅಲ್ರಿ, ಅಂಬಾರಿಯೊಳಗ ರಾಜರು ಇಲ್ರಿ. ಕಾವೇರಿ ಆಗಾಗ ಕಾವೇರ್ತಾಳ್ರಿ, ಕಾವೇರಿ ಆಗಾಗ ಕಾವೇರ್ತಾಳ್ರಿ. ನವರಾತ್ರಿ ದಸರೆಯ ವೈಭವ ಹೋಯ್ತ್ರಿ. ಮೈಸೂರು ಜನರ ಮಾತದು ಸುಂದರ, ಮಲ್ಲಿಗೆ ಮನವ ಕಂಡೀರ, ಮಲ್ಲಿಗೆ ಮನವ ಕಂಡೀರ. ಮೈಸೂರು ವೀಳ್ಯೆಯ ಜಗಿದು ನೋಡ್ಬೇಕ್ರಿ, ವಾಂಗಿ ಭಾತಿಗೆ ಬದನೆ ಹಾಕ್ರಿ. ಮೈಸೂರು ವೀಳ್ಯೆಯ ಜಗಿದು ನೋಡ್ಬೇಕ್ರಿ, ವಾಂಗಿ ಭಾತಿಗೆ ಬದನೆ ಹಾಕ್ರಿ. ಮೈಸೂರು ಜರಿಯ ಬರಡ್ರು ಕೊಳ್ಳ್ರಿ, ಮೈಸೂರು ಜರಿಯ ಬರಡ್ರು ಕೊಳ್ಳ್ರಿ. ಘಮ ಘಮ ಘಮಿಸುವ ಸಿರಿಗಂಧ ಪೂಸ್ರಿ. ಮೈಸೂರು ಜನರ ಮಾತದು ಸುಂದರ, ಮಲ್ಲಿಗೆ ಮನವ ಕಂಡೀರ, ಮಲ್ಲಿಗೆ ಮನವ ಕಂಡೀರ. ಮತ್ತೊಂದು ಮತ್ತೊಂದು ಅಣಕು ಹಾಡು, ಕಾಲೇಜು ಕಲಿಕೆ ಹೀಗೇಕಿದೆ, ಹೀಗೆ ಇರುವ ಬಯಕೆ. ಇದು ಸಹ ಒಂದು ಚಲನಚಿತ್ರದ ಹಾಡಿನ ಅನುಕರಣೆ. ಓದುವುದು ಬರೆಯುವುದು ಯಾರಿಗೆ ಬೇಕು, ನಾನು ನೀನು ಸಿನಿಮಾ ಹೋಟೆಲ್ ಸುತ್ತಲೇಬೇಕು, ಸುತ್ತಿ ತಿರುಗಲೇಬೇಕು, ತಿರುಗಿ ಹರಟಲೇಬೇಕು. ಜೇಬು ಹಗುರಾಯಿತು, ದುಡ್ಡು ಬೇಕಾಯಿತು, ನಿನ್ನ ಬಯಕೆ ಹೊಸ ಖರ್ಚಿಗೆ ನಾಂದಿಯಾಯಿತು. ಓದುವುದು ಬರೆಯುವುದು ಯಾರಿಗೆ ಬೇಕು? ಅಪ್ಪ ಕೊಟ್ಟ ಆರು ನೂರು ಹಾರಿ ಹೋಯಿತು, ಅಮ್ಮ ಕೊಟ್ಟ ಸಾವಿರಾರು ಸಾಲದಾಯಿತು, ಅಪ್ಪ ಕೊಟ್ಟ ಆರು ನೂರು ಹಾರಿ ಹೋಯಿತು, ಅಮ್ಮ ಕೊಟ್ಟ ಸಾವಿರಾರು ಸಾಲದಾಯಿತು. ಪಾಕೇಟು ಮನಿ ನಾನು ಹೊಂಚಲೇಬೇಕು, ಬಂಗಾರದ ಹೂವೆ ನೀನು ಜೊತೆಗಿರಬೇಕು, ನನ್ ನಗುತ್ತಿರಬೇಕು. ಓದುವುದು ಬರೆಯುವುದು ಯಾರಿಗೆ ಬೇಕು? ನನ್ನ ನಿನ್ನ ಕಾಲೇಜು ಮುಗಿಯಲೇಬಾರ್ದು, ಅಪ್ಪ ಅಮ್ಮ ವಾಪಸ್ಸು ಕರೆಯಲೇಬಾರ್ದು. ನನ್ನ ನಿನ್ನ ಕಾಲೇಜು ಮುಗಿಯಲೇಬಾರ್ದು, ಅಪ್ಪ ಅಮ್ಮ ವಾಪಸ್ಸು ಕರೆಯಲೇಬಾರ್ದು. ವರುಷ ಪೂರ ಹಣವನ್ನು ಕೊಡುತ್ತಿರೆ ಅವರು, ಬಳ್ಳಿ ಮರವ ಹಬ್ಬಿದಂತೆ ನಿನ್ನೊಡನಿರುವೆ, ಬಯಕೆ ಪೂರೈಸುವೆ. ಓದುವುದು ಬರೆಯುವುದು ಯಾರಿಗೆ ಬೇಕು? ನಾನು ನೀನು ಸಿನಿಮಾ ಹೋಟೆಲ್ ಸುತ್ತಲೇಬೇಕು, ಸುತ್ತಿ ತಿರುಗಲೇಬೇಕು, ತಿರುಗಿ ಹರಟಲೇಬೇಕು.
ಸಾಕ.
ಇದು ಸಹ ಸಿನಿಮಾ ಹಾಡಿನ ಧಾಟಿಯಲ್ಲಿ. ಸಿಗದ ಸೂಜಿ. ಪೋಣಿಸಲೆಂದೇ ಮಲ್ಲಿಗೆ ತಂದೆ, ದಾರದ ಉಂಡೆ ನಾ ತಂದೆ, ಸೂಜಿಯೇ ಸಿಗಲಿಲ್ಲ ಅಮ್ಮ, ಸೂಜಿಯೇ ಸಿಗಲಿಲ್ಲ. ಮಲ್ಲಿಗೆ ಮೊಗ್ಗು ದುಂಡನೆ ಮೊಗ್ಗು ಎಲ್ಲೆಡೆ ಹರಡಿದೆ ಘಮ್ಮನೆ ಗಂಧ, ಮಾರ್ಕೆಟಿನಿಂದನ ಕೊಂಡು ತಂದಿಹೆನು ಪೋಣಿಸಬೇಕಿನ್ನು ಅಮ್ಮ, ಸೂಜಿಯೇ ಸಿಗಲಿಲ್ಲ ಅಮ್ಮ, ಸೂಜಿಯೇ ಸಿಗಲಿಲ್ಲ. ಪೂಜೆಗೂ ಚೆನ್ನ ಮುಡಿದರು ಚೆನ್ನ, ಕಾಣಿಕೆ ಕೊಟ್ಟರು ಇನ್ನೂ ಚೆನ್ನ, ಮೊಗ್ಗಿನ ಜಡೆಗೂ ಮತ್ತು ಬಲು ಚೆನ್ನ, ಪೋಣಿಸಬೇಕಿನ್ನು ಅಮ್ಮ, ಸೂಜಿಯೇ ಸಿಗಲಿಲ್ಲ ಅಮ್ಮ, ಸೂಜಿಯೇ ಸಿಗಲಿಲ್ಲ.
ವಂದನೆಗಳು.
ಇವರಿಗೆ ಅಣಕು ಹಾಡುಗಳನ್ನು ಹಾಡಿದ ಶ್ರೀಮತಿ ಕೊಪ್ಪರಂ ಅನ್ನಪೂರ್ಣ ಅವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡಲು ಬಯಸುತ್ತೇನೆ. ಶ್ರೀಮತಿ ಕೊಪ್ಪರಂ ಅನ್ನಪೂರ್ಣ ಅವರು ಹಿರಿಯ ಕವಯತ್ರಿ, ಮಕ್ಕಳ ಸಾಹಿತಿ, ಚುಟುಕ ಸಾಹಿತಿ, ಹಾಸ್ಯ ಸಾಹಿತಿ ಎಂದು ಗುರುತಿಸಿಕೊಂಡಿದ್ದಾರೆ. ರಾಜ್ಯ, ರಾಷ್ಟ್ರ ಇಪ್ಪತ್ತೈದು ವರ್ಷಗಳಿಂದಲೂ ಭಾಗವಹಿಸುತ್ತಾ ಬಂದಿದ್ದಾರೆ. ಒಂಬತ್ತು ವಿನೂತನ ಕೃತಿಗಳನ್ನು ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ಅದು ಅವರ ದೊಡ್ಡ ಸಾಧನೆ ಅನ್ಬೋದು. ಇದರಲ್ಲಿ ಜನಪ್ರಿಯ ಅಣಕುವಾಡುಗಳು ಎಂಬ ಪುಸ್ತಕವೂ ಒಂದಾಗಿದೆ. ಕೊಪ್ಪರಂ ಅನ್ನಪೂರ್ಣ ಅವರು ತಾವೇ ಗೀತ ಸಾಹಿತ್ಯವನ್ನು ರಚಿಸಿ ಈಗಾಗಲೇ ಜನಪ್ರಿಯ ಪ ಜನಪ್ರಿಯತೆ ಪಡೆದ ಹಾಡುಗಳ ಧಾಟಿಗೆ ಅಳವಡಿಸಿ ಹೊಸತನದ ಗೀತೆಗಳನ್ನು ಹುಟ್ಟು ಹಾಕಿದ್ದಾರೆ. ಅದನ್ನು ತಾವು ಈಗ ಎಂಜಾಯ್ ಮಾಡಿರಲಿಕ್ಕೂ ಸಾಕು. ಈ ಪ್ರಕಾರದ ಹಾಡು ಹಾಡುಗಳು ಅಣಕು ಹಾಡುಗಳು ಎನಿಸಿಕೊಳ್ಳುತ್ತವೆ. ಇವರ ಜನಪ್ರಿಯ ಅಣಕು ಹಾಡುಗಳು ಪುಸ್ತಕ ಇಪ್ಪತ್ತೆರಡು ವರ್ಷಗಳ ಹಿಂದೆ ಎರಡು ಸಾವಿರದ ಮೂರರಲ್ಲಿ ಪ್ರಕಟಗೊಂಡು ತುಮಕೂರಿನ ಹಾಸ್ಯಲೋಕ ಸಂಸ್ಥೆಯಿಂದ ಬಿಡುಗಡೆಗೊಂಡಿದೆ. ಹಾಗೂ ಸಂಸ್ಥೆಯ ವೇದಿಕೆಯಲ್ಲಿ ಖ್ಯಾತ ಹಾಸ್ಯ ಕಲಾವಿದ ರಿಚರ್ಡ್ ಲೂಯಿಸ್ ಅವರೊಂದಿಗೆ ವೇದಿಕೆ ಹಂಚಿಕೊಂಡು ಸ್ವರಚಿತ ಅಣುಕು ಹಾಡುಗಳನ್ನು ಹಾಡಿ ಸಭೆಯನ್ನು ರಂಜಿಸಿದ್ದಾರೆ. ಅಲ್ಲದೆ ಹಾಸ್ಯಲೋಕ ಸಂಸ್ಥೆ ಗುರುತಿಸಿರುವ ನೂರು ಹಾಸ್ಯ ಕಲಾವಿದರಲ್ಲಿ ಇವರೂ ಒಬ್ಬರಾಗಿದ್ದಾರೆ ಅನ್ನೋದು ಸಂತೋಷದ ಸಂಗತಿ. ಮುಂಬೈ, ಗೋವಾ ರಾಜ್ಯಗಳ ಕನ್ನಡ ಸಂಘದ ವೇದಿಕೆಯಲ್ಲಿ ಅಣುಕು ಹಾಡುಗಳನ್ನು ಹಾಡಿ ಚಪ್ಪಾಳೆಗಳ ಸುರಿಮಳೆ ಪಡೆದಿದ್ದಾರೆ. ನಮ್ಮಲ್ಲಿ ಒಂದು ಚಪ್ಪಾಳೆ ಸುರಿಮಳೆ ಬರಬೇಕಂತ ವಿನಂತಿಸಿಕೊಳ್ಳಬಹುದು. ಇವರ ಜನಪ್ರಿಯ ಅಣುಕು ಹಾಡುಗಳು ಪುಸ್ತಕಕ್ಕೆ ಖ್ಯಾತ ಹಾಸ್ಯ ಬರಹಗಾರ ಎಂ ಎಸ್ ನರಸಿಂಹಮೂರ್ತಿ ಮುನ್ನುಡಿ ಬರೆದಿದ್ದಾರೆ. ಹಾಗೂ ಕೊಪ್ಪರಂ ಅನ್ನಪೂರ್ಣ ಅವರನ್ನು ಪ್ರಪ್ರಥಮ ಅಣಕುವಾಡು ಪ್ರಕಾಶಕ ಎಂದು ಪರಿಗಣಿಸಿ ಮೆಚ್ಚಿಕೊಂಡಿದ್ದಾರೆ. ಇದಕ್ಕಿಂತ ಸಾಧನೆ ಇನ್ನೇನು ಬೇಕು? ಆ ಒಂದು ಹಾಡು ಖ್ಯಾತ ಹಿನ್ನೆಲೆ ಗಾಯಕರಾದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ನಡೆಸುತ್ತಿದ್ದ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದ ಯುಗಾದಿ ಸಂಚಿಕೆಯಲ್ಲಿ ಪ್ರಸಾರಗೊಂಡು ಅವರಿಗೆ ನಾಡಿನಾದ್ಯಂತ ಹೆಸರು ತಂದುಕೊಟ್ಟಿದೆ. ಇಷ್ಟೇ ಅಲ್ಲದೆ ಈ ಜನಪ್ರಿಯ ಅಣಕುವಾಡು ಪುಸ್ತಕವು ಸರ್ವೇ ಪ್ರತಿಷ್ ಸುರ್ವೆ ಪ್ರತಿಷ್ಠಾನದಿಂದ ಕೊಡಲ್ಪಡುವ ರುಕ್ಮಿಣಿಬಾಯಿ ಸ್ಮಾರಕ ಸಾಹಿತ್ಯ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡು ಕೊಪ್ಪರಂರವರ ಶ್ರಮ ಶ್ರಮಕ್ಕೆ ಫಲ ನೀಡಿದೆ. ಇಷ್ಟೇ ಅಲ್ಲದೆ ಅವರಿಗೆ ಇತ್ತೀಚೆಗೆ ರವೀಂದ್ರ ಕಲಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಸನ್ಮಾನ ಸಮಾರಂಭವು ನಡೆಯಿತು. ನನಗೆ ತುಂಬಾ ಸಂತೋಷದ ಸಂಗತಿ ಅಂದರೆ ಅತಿರಥ ಮಹಾರಥರು ಆ ಸಮಾರಂಭದಲ್ಲಿ ಭಾಗವಹಿಸಿ ಅವರನ್ನು ತುಂಬಾ ಕೊಂಡಾಡಿದ್ದು. ನಾನು ಇಲ್ಲಿ ಕೆಲವೇ ಅವರ ಉಪನ್ಯಾಸ ನೀಡುವಷ್ಟು ದೊಡ್ಡ ಸಾಹಿತ್ಯವನ್ನು ಇಟ್ಟುಕೊಂಡಿದ್ದಾರೆ. ಆದರೆ ನನಗೆ ಅವರಿಗೆ ಆ ಉಪನ್ಯಾಸ ನೀಡಲು ಸಮಯಾವಕಾಶ ನೀಡಲು ಸಾಧ್ಯವಾಗಲಿಲ್ಲ. ಆದರೆ ಕೆಲವೇ ಆದರೂ ಅಣುಕು ಹಾಡುಗಳನ್ನು ಹಾಡಲು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನನಗೆ ಸಂತೋಷವಾಗಿದೆ. ಈಗ ತಾವೆಲ್ಲ ಅವರಿಗೆ ಚಪ್ಪಾಳೆ ತೊಟ್ಟಿ ತಮ್ಮ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಕೇಳಿಕೊಳ್ಳಿ.